ಹಾಯ್ ಫ್ರೆಂಡ್ಸ್, ಭೂಲೋಕ ಕನ್ನಡ ಚಾನಲ್ಗೆ ಸ್ವಾಗತ. ನಾನು ಇವತ್ತು ನಿಮಗೆ ತೋರಿಸುತ್ತಿರುವಂತಹ ಹಸಿರು ಗಾಜಿನ ಬಳೆಗಳು. ಮದುವೆ ಸಮಾರಂಭ ಇದ್ದರೆ ಮೊದಲಿಗೆ ನೆನಪಾಗುವುದೇ ಹಸಿರು ಗಾಜಿನ ಬಳೆಗಳು. ಹಸಿರು ಗಾಜಿನ ಬಳೆಗಳು ನಮ್ಮಲ್ಲಿ ಮದುವೆ ಸಮಾರಂಭದಲ್ಲಿ ಬಹಳನೇ ನಾವು ಇಷ್ಟಪಟ್ಟು ತೊಡಿಸಿಕೊಳ್ಳುತ್ತೇವೆ. ಹಾಗಾಗಿ ಅವನ್ನು ವೇಸ್ಟ್ ಆಗದಂತೆ ಒಂದು ಬಾಟಲ್ ಕಟ್ ಮಾಡಿಕೊಂಡು ಅದರೊಳಗೆ ಹಾಕಿಕೊಂಡರೆ ತುಂಬಾ ಸುಲಭವಾಗಿರುತ್ತದೆ ಹಾಕಲು ತೆಗೆಯಲು. ವೇಸ್ಟ್ ಬಾಟಲ್ ಇದ್ದರೆ ನೀವು ಕೂಡ ಇದೇ ರೀತಿ ಮಾಡಬಹುದು. ದೂರದ ಪ್ರಯಾಣ ಮಾಡುವವರಿಗೆ ಈ ರೀತಿ ಮಾಡಿದರೆ ತುಂಬಾ ಸುಲಭವಾಗುತ್ತದೆ. ಬಳೆ ಒಡೆದು ಹೋಗುತ್ತೆ ಎನ್ನುವ ಪ್ರಾಬ್ಲಮ್ ಇರುವುದಿಲ್ಲ. ಹಾಗಾಗಿ ಈ ಥರ ಮಾಡಬೇಕು. ನಾನು ಒಂದು ಬಾಟಲ್ ತೆಗೆದುಕೊಂಡು ಮಧ್ಯದಲ್ಲಿ ಕಟ್ ಮಾಡಿಕೊಂಡು ಒಳಗಡೆ ಹಸಿರು ಗಾಜಿನ ಬಳೆಗಳನ್ನು ಹಾಕಿದ್ದೇನೆ. ಈ ರೀತಿ ಮಾಡುವುದರಿಂದ ಬಳೆಗಳು ತುಂಬಾ ಚೆನ್ನಾಗಿರುತ್ತದೆ, ಒಡೆದು ಹೋಗುತ್ತೆ ಎನ್ನುವ ಅಂಜಿಕೆ ಇರುವುದಿಲ್ಲ. ಹಾಗಾಗಿ ನೀವು ಈ ರೀತಿ ಮಾಡಬಹುದು. ಬ್ಯಾಗಿನಲ್ಲಿ ಇಟ್ಟುಕೊಂಡರೂ ಒಡೆಯುವುದಿಲ್ಲ. ಹಾಗಾಗಿ ಈ ರೀತಿ ಮಾಡಬಹುದು. ಈ ನನ್ನ ಟಿಪ್ಸ್ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you.